ಹಿಂದೆ ಬರೋಣ, ಹಿಂದೆ ಬರೋಣ, ಹಿಂದೆ ಬರೋಣ.
ಸತೋ ಮಾ ಅಮೃ.
ಈಗ ತಾನೇ ಶಂಕರಪ್ಪನವರೇ, ಶಿವಲಿಂಗಯ್ಯನವರೇ, ಅವತ್ತು ಎಲ್ಲ ಅನುಕೂಲ ಮಾಡಬೇಕು, ಒಂದು ಆಸ್ಪತ್ರೆ, ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಬೇಕು shivamogga ನಗರದಲ್ಲಿ ಅಂತ ಉತ್ಸಾಹ ಲಿಂಗೈಕ್ಯ ಅವರ ತಂದೆ ತಾಯಿಗಳ ಆ ದಾನ ಮಾಡಿದ್ದಕ್ಕೋಸ್ಕರ ಇವತ್ತು ಇವತ್ತು ಈ ರಂಭಾಪುರಿ. ಹಾಗೆ ಜೊತೆಗೆ ಸುಮಾರು ಏಳು ವರ್ಷದಿಂದ ಇರ್ಬೇಕು, ಇಲ್ಲಾಂದ್ರೆ ನಮ್ಮ ಮಾದೇವಣ್ಣವರು ಸೇರಿ ಸಮ ಎಲ್ಲ ಸದಸ್ಯರು ಸೇರಿ ಜನಗಳ ಹತ್ರ ಹಣ ಸಂಗ್ರಹ ಮಾಡಿದ್ವಿ. ಹಾಗಾಗಿ ಇವತ್ತು ಈ ಕಟ್ಟಡ ಬಂದು ಇಲ್ಲಿ ನಿಂತಿದೆ. ಇನ್ ಮುಂದೆ ಗುರುಗಳು ಮಹೇಶ್ ಮೂರ್ತಿ ಎಲ್ಲ ನಮ್ಮ ಜೊತೆ ತುಂಬಾ ಜನ ಸಹಕಾರ ಮಾಡಿದ್ದಾರೆ. ಕಮಿಟಿ ಮೆಂಬರ್ಗಳು ಮಾದೇವಣ್ಣ ಇರ್ಬೋದು, ಸಿದ್ದಣ್ಣ ಇರ್ಬೋದು, ಸುಭಾಷ್ ಇರ್ಬೋದು, ನಮ್ಮ ಅಥಣಿ ಪಾಟೀಲ್ ಇರ್ಬೋದು, ಸತೀಶ್, ನಮ್ಮ ಮಾಲಿಂಗ ಶಾಸ್ತ್ರಿಗಳು, ಓಂಕಾರತ್ನವರು, ವೀರಭದ್ರತ್ನವರು, ಹೀಗೆ ಸದಸ್ಯರು ಎಲ್ಲರೂ ಏನ್ ಕಟ್ಟಡ ಸಮಿತಿ ಮಾಡಿದ್ರು ಗುರುಗಳು ತುಂಬಾ ಸಹಾಯ ಮಾಡಿ ಇವತ್ತು ಇಲ್ಲಿ ಬಂದು ನಿಂತಿದೆ. ಗುರುಗಳಿಗೆ ನಿವಾಸ ಆಗಿದೆ. ನಮಗೂ ತುಂಬಾ ಸಂತೋಷ ಆಗಿದೆ. ಯಾಕೆಂದ್ರೆ
ಈ ಒಂದು ಕಟ್ಟಡ ಸಮಿತಿಯ ಕಾರ್ಯಕಾರಿ ಮಂಡಳಿ
ಅವ್ರ ಹೆಸರು ಹೇಳ್ಬೇಡ್ರಿ, ಅವ್ರ ತಂದೆಯವ್ರದ್ದು ಅವ್ರು ಬಿಟ್ಟು ಇವರು ಉಳ್ದಬ್ರು ಹೇಳಿ. ನೆಕ್ಸ್ಟ್ ಹೇಳಿ, ಹಾಂ ನೆಕ್ಸ್ಟ್ ಹೇಳಿ.
ಕಾರುಣ್ಯದ ಪ್ರೀತಿಯ ಅಭಿಮಾನದ ಆಶಯ ಅಂತಂದ್ರೆ ಎಲ್ಲಿ ದಾನಗಳಲ್ಲಿ ಮಹಾದಾನವಾದ ಭೂದಾನವನ್ನು ಮಾಡಿದಂತ ಈಶ್ವರಯ್ಯ ಮತ್ತು ಕುಟುಂಬದ ಸದಸ್ಯರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಗೌರವದ ಚಪ್ಪಾಳೆ ಜೋರಾಗಿ ಬರಲಿ ಅಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರಗಳ ಶಿವಾಚಾರ್ಯ ಭಗವತ್ಪಾದಗಳ ಚನ್ನಕಮಲಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ, ನಾನು ಹಲವಾರು ಬಾರಿ ಹೇಳಿದ್ದೇನೆ, shivamogga ಜಿಲ್ಲೆ ಎಲ್ಲ ಧರ್ಮ ಜಾತಿ ಸಮುದಾಯಗಳನ್ನು ಒಂದಾಗಿ ನೋಡುವಂತಹ ಜಿಲ್ಲೆಯಾಗಿದೆ. shivamogga ನಗರದಲ್ಲಿ ಎಲ್ಲ ಜಾತಿ ಧರ್ಮ ಹಾಗೂ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಡುವ ಸದುದ್ದೇಶದಿಂದ ಮಾನ್ಯ ಸಂಸದರ ನೇತೃತ್ವದಲ್ಲಿ ಪ್ರತಿ ಜನಾಂಗಗಳಿಗೂ ಕೂಡ ಸಮುದಾಯ ಭವನಗಳನ್ನು ನಿರ್ಮಿಸಲಾಗಿದೆ. ಬಹುಶಃ ಬೆಂಗಳೂರು ನಂತರ ಅತಿ ಹೆಚ್ಚು ಸಮುದಾಯ ಭವನಗಳನ್ನು ಹೊಂದಿರುವ ಜಿಲ್ಲೆ ಅಂತ ಹೇಳಿದ್ರೆ ಅದು shivamogga ಜಿಲ್ಲೆ ಅಂತೇಳಿ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಂದಿನ ಕಾಲದಲ್ಲಿ ನಮ್ಮ ಪಂಚಪೀಠಗಳಿಗೆ ಭೇಟಿ ನೀಡುವುದು ಜನಸಾಮಾನ್ಯರಿಗೆ ಕಷ್ಟಕರವಾದ ಕಾರ್ಯವಾಗಿತ್ತು. ಅದನ್ನು ಮನಗಂಡು ನಮ್ಮ ಜಗದ್ಗುರು ತಾವೇ ಸ್ವತಃ ಜನಸಾಮಾನ್ಯರ ಬಳಿ ಬಂದು ಆಶೀರ್ವಚನ ನೀಡಿ ಧರ್ಮ ಪ್ರಚಾರ ಕಾರ್ಯ ಕೈಗೊಂಡು ಸಮಾಜದ ಒಳಿತಿಗಾಗಿ ಶ್ರಮಿಸ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇಂದು ಶ್ರೀ ಜಗದ್ಗುರು ರಂಭಾಪುರಿ ಶ್ರೀಗಳವರ ನಿವಾಸವನ್ನ shivamogga ನಗರದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ಇದು shivamogga ನಗರದ ಕಿರೀಟದಲ್ಲಿ ಮತ್ತೊಂದು ಗರಿಯನ್ನು ಇಟ್ಟಂತಾಗಿದೆ. shivamogga ನಗರವನ್ನ ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಶ್ರೀಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಮಹತ್ತರವಾದ ಕೆಲಸಗಳಿಗೆ ಭೂಮಿಯನ್ನು ದಾನವಾಗಿ ನೀಡಿದ ಭಕ್ತಾದಿಗಳಿಗೆ ಹಾಗೂ ದಾನಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವೀರಶೈವ ಲಿಂಗಾಯತ ಸಮಾಜ ಇಂದು ಶಕ್ತಿ ಪೀಠಗಳು ಹಾಗೂ ವಿರಕ್ತ ಮಠಗಳ ಸಮಾಗಮದಿಂದ ಅತ್ಯಂತ ಪ್ರಬಲವಾಗಿ ಯುವ ಜನರನ್ನ ಧರ್ಮದ ಕಡೆಗೆ ಆಕರ್ಷಿಸುತ್ತಾ ಇರುವಂತದ್ದು ಮಾಡ್ತಾ ಇದೆ. ಮತ್ತೆ ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ಪೂಜ್ಯರು ಇಲ್ಲಿ ಬಂದು ತಮಗೆ ಆಶೀರ್ವಾದ ಮಾಡೋಕ್ಕೆ ಬಂದಿರುವ ನಮ್ಮ ಸುಯೋಗ. ಅನ್ನ, ಆರೋಗ್ಯ, ಅಕ್ಷರ ದಾಸೋಹಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಜನಸಾಮಾನ್ಯರಿಗೆ ಸೇವೆ ಒದಗಿಸ್ತಾ ಇದ್ದೇವೆ. ದಾನಿಗಳಿಂದ ಪಡೆದ ಪ್ರತಿ ರೂಪಾಯಿಯನ್ನು ಕೂಡ ಸಮಾಜದ ಒಳಿತಿಗಾಗಿ ಬಳಸ್ತಾ ಇದ್ದೇವೆ ಎಂಬುದರಲ್ಲಿ ಯಾವ ಸಂಶಯ ಇಲ್ಲ. ಅನಿವಾರ್ಯ ಕಾರಣದಿಂದ ನಾನು ಸ್ವಲ್ಪ ಹೊತ್ತು ಇದ್ದು ಬೆಂಗಳೂರು ಹೊರಡಬೇಕಾಗಿದೆ. ನಿಮ್ಮಂತೆ ನಾನು ಕೂಡ ಶ್ರೀಗಳ ಆಶೀರ್ವಾದವನ್ನು ಕೇಳಬೇಕು ಅಂತಿದ್ದೇನೆ. ಸಮಯವನ್ನು ನೋಡಿಕೊಂಡು ಮುಂದಿನ ನನ್ನ ನಿರ್ಧಾರ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಅಪರೂಪದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲರ ಜೊತೆಗೆ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಗದ್ಗುರುಗಳಿಗೆ, ವೇದಿಕೆ ಮೇಲಿರುವಂತ ಎಲ್ಲ ಪೂಜ್ಯರಿಗೆ, ಎಲ್ಲ ಶರಣ ಶರಣೀಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ದಾವರಿಗೆ ತಮ್ಮ ಉದ್ಘಾಟನೆ ನುಡಿಗಳನ್ನು ಸಮರ್ಪಣೆ ಮಾಡಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಿಗೆ ಇನ್ನೊಮ್ಮೆ ಚಪ್ಪಾಳೆ ಮೂಲಕ ನಮ್ಮ ಹರ್ಷವನ್ನು ವ್ಯಕ್ತಪಡಿಸೋಣ. ಪರಮಾಚಾರ್ಯರಿಂದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನೀಡಿದಂತಹ ಅನೇಕ ಕೈಗಳ.